ಇನ್ನೊಂದು ಕಡೆ ವರ್ತೂರು ಸಂತೋಷ್ ಅವರು ಫುಲ್ಲು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ನನ್ನ ಬಗ್ಗೆ ಸಾಕಷ್ಟು ನಾಯಿಗಳು ಬೊಗಳ್ತವೆ, ಮಾತಾಡ್ತವೆ, ಅದಕ್ಕೆ ಅವಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋ ಸೀನೇ ಇಲ್ಲ, ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ, ಅವರಿಗೆಲ್ಲ ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆಯೂ ಇಲ್ಲ ಅಂತ ಹೇಳಿ ವರ್ತೂರು ಸಂತೋಷ್ ಅವರು ಈಗ ಫುಲ್ಲು ಗರಂ ಆಗಿ ಇದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನೋ ವರ್ತೂರು ಈ ಬಗ್ಗೆ ಮಾತನಾಡಿ ಸಾಕಷ್ಟು ವಿಷಯಗಳನ್ನು ಕೂಡ ಹೇಳಿದ್ದಾರೆ. ನನ್ನ ಬಗ್ಗೆ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವನು ಹಂಗೆ ಹೇಳ್ದ, ವರ್ತೂರು ಹಿಂಗೆ ಮಾತಾಡ್ದ, ಇದಕ್ಕೆ ನೀನೇ ಉಗ್ಯೋಣ ಅಂತ ಹೇಳ್ತಾರೆ. ನೀವಿಬ್ಬರು ಕೂಡ ಹೇಳ್ತಿದ್ದೀನಿ, ನನಗೆ ಸೊಳ್ಳೆಗೆ ಸಮ, ಸೊಳ್ಳೆಗೂ ಕೂಡ ನಿಮ್ಗೆ ಹೋಲ್ಸೋಕ್ಕೆ ನನಗೆ ನಾಚಿಕೆ ಆಗುತ್ತೆ. ನೀವು ಬೆನ್ನಿಂದ ಮಾತಾಡ್ಕೊಂಡು ಬೆನ್ನಿನ ಕಾಲು ಕೆಳಗೆ ಇರಬೇಕು ಹೊರಸ್ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಮೇಲಂತ ಜೀವನದಲ್ಲೂ ಬರೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ವರ್ತೂರು ಸಂತೋಷ್ ಆ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಆ ವ್ಯಕ್ತಿಗೆ ಯಲಹಂಕ ಮಂಜು ಎಂಬ ವ್ಯಕ್ತಿಗೆ ಸರಿಯಾಗಿ ಕ್ಯಾಕರಿಸಿ ಹೋಗಿದ್ದಾರೆ. ನನ್ನ ವಿರುದ್ಧವಾಗಿ ಮಾತಾಡಿ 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 ನೀವು ಪುಕ್ಷಟ ಪಬ್ಲಿಸಿಟಿ ಗಿಡಿಸ್ಕೋಬೇಕಷ್ಟು ಬಿಟ್ಟು ಇನ್ನೇನು ಮಾಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ ನೀವೊಂಥರ ನೆಗೆಟಿವಿಟಿ ಕಂಡ್ರು ನೀವೆಲ್ಲ ಅಂತ ಹೇಳಿ ಕ್ಯಾಕರಿಸಿ ಉಗ್ದಿದ್ದಾರೆ. ಅಷ್ಟೇ ಅಲ್ಲ, ನೀವೆಲ್ಲೊಂಥರ ಸಮಾಜ ಘಾತಕರಿದ್ದಂಗೆ ನೀವು ಅಂತಲೂ ಸಹ ಉಗ್ದಿದ್ದಾರೆ ನಮ್ಮ ವರ್ತೂರು ಸಂತೋಷ್ ಅವರು. ನಿಜಕ್ಕೂ ವರ್ತೂರು ಸಂತೋಷ್ ಅವರಿಗೆ ತುಂಬಾ ಬೇಸರವಾಗಿದೆ. ಹಾಗೆ ತುಂಬಾ ಖಾರವಾಗಿ ಹಾಗೂ ಗರಮಾಗಿ ಇತ್ತೀಚೆಗೆ ಖಡಕ್ಕಾಗಿ ಮಾತಾಡೋದನ್ನು ಕೂಡ ಕಲ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು.